ಜನತಾದಳ ಬಿಜೆಪಿ ಮೈತ್ರಿ ಸಮ್ಮತಿ ಇಲ್ಲ. ಹಿಂದೆ congress ಅಲ್ಲಿ ಇದ್ರು, congress ಪರ ಇರೋರು, ಸೆಕ್ಯುಲರ್ ಔಟ್ಲುಕ್ಕು ಎಲ್ಲ ಏನೋ ಲೆಕ್ಕಾಚಾರ ಇದೆ. ಅವ್ರ ಕ್ಷೇತ್ರಗಳಲ್ಲೆಲ್ಲ ಬೇಕಾದಷ್ಟು ಇಶ್ಯೂಸ್ ಇದೆ. ಅವ್ರು ಓಟ್ ಹಾಕಿದ್ದು ನನಗೇನು ತೋರಿಸಿಲ್ಲ. ಬಟ್ ನಾವು ಅವ್ರಿಗೆ ಏನು ಥರದ ಬೆಂಬಲ ಕೊಡಬೇಕು, ಬೆಂಬಲವಾಗಿ ನಿಂತ್ಕೋತೀವಿ.
ಸರ್, ಈಗ ಜಾತಿಗಳಿಗೆ ಸಂಬಂಧಪಟ್ಟ ಹೇಳಿ ಸರ್, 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 ಸರ್.
ಜನತಾದಳ ಬಿಜೆಪಿ ಮೈತ್ರಿ ಸಮ್ಮತಿ ಇಲ್ಲ. ಹಿಂದೆ congress ಅಲ್ಲಿ ಇದ್ರು, congress ಪರ ಇರೋರು, ಸೆಕ್ಯುಲರ್ ಔಟ್ಲುಕ್ಕು ಎಲ್ಲ ಏನೋ ಲೆಕ್ಕಾಚಾರ ಇದೆ. ಅವ್ರ ಕ್ಷೇತ್ರಗಳಲ್ಲೆಲ್ಲ ಬೇಕಾದಷ್ಟು ಇಶ್ಯೂಸ್ ಇದೆ. ಅವ್ರು ಓಟ್ ಹಾಕಿದ್ದು ನನಗೇನು ತೋರಿಸಿಲ್ಲ. ಬಟ್ ನಾವು ಅವ್ರಿಗೆ ಏನು ಥರದ ಬೆಂಬಲ ಕೊಡಬೇಕು, ಬೆಂಬಲವಾಗಿ ನಿಂತ್ಕೋತೀವಿ.
ಸರ್, ಈಗ ಜಾತಿಗಳಿಗೆ ಸಂಬಂಧಪಟ್ಟ ಹೇಳಿ ಸರ್, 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 ಸರ್.